ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ ಸಬ್ಸ್ಕ್ರೈಬರ್ಗೆ, ಸಮಸ್ತ ಕನ್ನಡ ಜನತೆಗೆ ಆ ಶ್ರೀಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಇರಲಿ ಅಂತ ಭಾವಿಸುತ್ತಾ, ನಾನು ಈ ದಿನ ಈ ದ್ವಾದಶ ರಾಶಿಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಬರುವಂತಹ ಅಷ್ಟು ಬದಲಾವಣೆಗಳು ದ್ವಾದಶ ರಾಶಿಗಳಿಗೆ ಆಗ್ತಾ ಇದೆ. ಏಕೆಂದರೆ ಮಾರ್ಚ್ 28ರಂದು ಷಷ್ಠಗ್ರಹ ಕೂಟ ಮೀನರಾಶಿಯಲ್ಲಿ ನಿರ್ಮಾಣವಾಗ್ತಾ ಇದೆ. ಮಾರನೆಯ ದಿನ ಮಾರ್ಚ್ 29ರಂದು ಶನಿ ಬದಲಾವಣೆ ಆಗ್ತಾ ಇದೆ. ಆ ಕಾರಣದಿಂದ ದ್ವಾದಶ ರಾಶಿಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಅದಕ್ಕೂ ಮುಂಚೆ ಮಾರ್ಚ್ ಮಾಸದಲ್ಲಿ ಆರಂಭದಿಂದ ಮಾರ್ಚ್ ಕೊನೆಯವರೆಗೆ ದ್ವಾದಶ ರಾಶಿಗಳಲ್ಲಿ ಯಾವ ಫಲಗಳು ಗೋಚಾರವಾಗುತ್ತೆ ಅಂತ ತಿಳಿದುಕೊಳ್ತಾ ಇದ್ದೇವೆ. ಅದರಲ್ಲಿ ಮತ್ತೊಂದು ರಾಶಿಯಾದಂತಹ ವೃಶ್ಚಿಕ ರಾಶಿ ಜಾತಕರಿಗೆ ಈ ಮಾರ್ಚ್ ತಿಂಗಳಲ್ಲಿ ಯಾವ ಅನುಕೂಲ ಫಲಗಳು ಗೋಚಾರವಾಗ್ತಾ ಇದೆ, ಯಾವ ವಿಷಯಗಳು ಅವರಿಗೆ ಅನುಕೂಲವಾಗಿ ಆಗ್ತಾ ಇದೆ ಮತ್ತು ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಬೇಕು ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನ ನಾವು ಈ ವಿಡಿಯೋ ಮುಖಾಂತರ ಹೇಳುವುದಕ್ಕೆ ಇಷ್ಟಪಡ್ತಾ ಇದ್ದೇನೆ. ವೃಶ್ಚಿಕ ರಾಶಿ ರಾಶ್ಯಾಧಿಪ ಕುಜ ಆಗಿರ್ತಾನೆ. ಈ ಮಾಸದಲ್ಲಿ ಅಷ್ಟಮದಲ್ಲಿ ಕುಜ ಗ್ರಹ ಸಂಚಾರವನ್ನು ಮಾಡುತ್ತಾ ಕೆಲವಷ್ಟು ಒಳ್ಳೆಯ ಅನುಕೂಲ ಫಲಗಳನ್ನು ವೃಶ್ಚಿಕ ರಾಶಿಯವರಿಗೆ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಇವರು ಯಾವುದಕ್ಕೋಸ್ಕರ ತುಂಬಾ ದಿನಗಳಿಂದ ಪ್ರಯತ್ನ ಮಾಡ್ತಾ ಇದ್ದಾರೋ, ವಿವಾಹಕ್ಕೋಸ್ಕರ, ಉದ್ಯೋಗಕ್ಕೋಸ್ಕರ, ಅಥವಾ ಯಾವುದಾದ್ರೂ ಪ್ರಯತ್ನ ಕೈ ಹಿಡಿದು ಅದನ್ನ ನೆರವೇರಿಸಿಕೊಳ್ಳಲು ತುಂಬಾ ದಿನದಿಂದ ಪ್ರಯತ್ನ ಮಾಡ್ತಾ ಇರುವಂತಹ ವೃಶ್ಚಿಕ ರಾಶಿಯವರಿಗೆ ಈ ಕುಜಗ್ರಹ ಅಷ್ಟಮದಲ್ಲಿರುವ ಕಾರಣದಿಂದ ನಡೆಯುವಂತಹ ಘಟನೆಗಳು ಅನುಕೂಲವಾಗಿ ಆಕಸ್ಮಿಕವಾಗಿ ಹುಡುಕುತ್ತಾ ಬರುತ್ತೆ. ಆ ಕಾರಣದಿಂದ ಇವರು ಈ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಾಗಿರಲಿ, ಯಾವುದೋ ಒಂದು ಪ್ರಯತ್ನ ತುಂಬಾ ದಿನದಿಂದ ಮಾಡ್ತಾ ಇದ್ದರೆ ಸಡನ್ ಆಗಿ ಇವರಿಗೆ ಆ ಪ್ರಯತ್ನವು ಯಶಸ್ವಿಯಾಗುವುದಕ್ಕೆ ಈ ಮಾಸದಲ್ಲಿ ತುಂಬಾ ಅನುಕೂಲವಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ತಗೊಂಡ್ರೆ ಈ ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು, ಭೂ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಾಗಿರಲಿ, ಈ ಅಣ್ಣ ತಮ್ಮಂದ್ರ ಮಧ್ಯೆ ಯಾವುದಾದ್ರೂ ಆಸ್ತಿ ಹಂಚಿಕೆಯ ವ್ಯವಹಾರಗಳಲ್ಲಾಗಿರಲಿ, ದಿನದಿಂದ ಈ ತರ ಪ್ರಯತ್ನ ಮಾಡ್ತಾ ಇದ್ರೆ ಅಣ್ಣ ತಮ್ಮಂದ್ರ ಮಧ್ಯೆ ಯಾವುದಾದ್ರೂ ಒಂದು ವಿಭೇದಗಳು ಮನಸ್ಸು ಇದ್ದರಲ್ಲಿ ಆಗಿರಲಿ, ಇನ್ನ ಗಂಡ ಹೆಂಡತಿಯ ನಡುವೆ ನಡೆಯುವಂತಹ ಒಂದು ಮನಸ್ಪರ್ಧೆಗಳು, ವಿರುದ್ಧ ಭಾವನೆಗಳು ಆ ತರ ವ್ಯವಹಾರಗಳಲ್ಲಾಗಿರಲಿ, ಪ್ರಯತ್ನ ಮತ್ತು ರಾಜಿ ಸಂಧಾನವನ್ನು ಮಾಡ್ತಾ ಇದ್ರೆ ಆ ಪ್ರಯತ್ನಗಳು ಈ ಮಾಸದಲ್ಲಿ ಅನುಕೂಲವಾಗುವ ತರ ಗೋಚಾರವಾಗ್ತಾ ಇದೆ. ಈ ಗಂಡ ಹೆಂಡತಿ ಮಧ್ಯೆ ಅನ್ಯೋನ್ಯ ದಾಂಪತ್ಯ ಜೀವನ ಅನ್ನುವುದು ಮತ್ತೆ ಪುನಃ ಪ್ರಾರಂಭಿಸುವುದಕ್ಕೆ ಈ ಮಾಸ ತುಂಬಾ ಅನುಕೂಲವಾಗಿದೆ. ಈ ಕುಟುಂಬದಲ್ಲಿ ಆಗಿರುವಂತಹ ಅನೇಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಮನಸ್ಪರ್ಧೆಗಳಾಗಿರ್ಬೋದು, ಇವೆಲ್ಲವೂ ಒಂದು ಮಟ್ಟಕ್ಕೆ ಸಾಲ್ವ್ ಆಗುತ್ತೆ, ರಿಸಾಲ್ವ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನ ಕೋರ್ಟು ಕೇಸು ವ್ಯವಹಾರಗಳು ಅಂತ ಏನಾದ್ರೂ ಒದಾಡ್ತಾ ಇದ್ರೆ, ಈ ಆಸ್ತಿಗೆ ಸಂಬಂಧಪಟ್ಟು ಇಲ್ಲ ಬೇರೆ ವಿವಾದಗಳಿಗೆ ಸಂಬಂಧಪಟ್ಟು ಏನಾದ್ರೂ ಕೋರ್ಟು ಕೇಸು ವ್ಯವಹಾರಗಳಲ್ಲಿ ನೀವು ಏನಾದ್ರೂ ಒದ್ದಾಡ್ತಾ ಇದ್ರೆ, ಅದರಲ್ಲಿ ಸಿಲುಕಾಕೊಂಡಿದ್ರೆ ಈ ಮಾಸ ನಿಮಗೆ ಅನುಕೂಲವಾದಂತಹ ಜಡ್ಜ್ಮೆಂಟ್ ಬರುವುದಕ್ಕೆ ಅನುಕೂಲವಾಗಿರುತ್ತೆ. ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಕುಜ, ನಿಮ್ಮ ರಾಶ್ಯಾಧಿಪತಿ. ಇವರು ಒಂದೇ ಸಾರಿ ಧನಸ್ಥಾನವನ್ನ ಮತ್ತು ಲಾಭಸ್ಥಾನವನ್ನ ಎರಡನ್ನೂ ನೋಡ್ತಾ ಇದ್ದಾರೆ. ಈ ಮುಖಾಂತರ, ಈ ಧನ ಲಾಭಸ್ಥಾನಗಳನ್ನು ವೀಕ್ಷಿಸಿರುವ ಮುಖಾಂತರ ಕುಟುಂಬಕ್ಕೆ ಆದಾಯ ಬರುತ್ತೆ. ಕುಟುಂಬದಲ್ಲಿ ನಿಮಗೆ ಅಲ್ದಿದ್ರು ನಿಮ್ಮ ಕುಟುಂಬಸ್ಥರಿಗೆ ಉನ್ನತ ಹುದ್ದೆಗಳು, ಉದ್ಯೋಗಗಳು ಬರಬಹುದು, ನಿಮಗಾದ್ರೂ ವೈಯಕ್ತಿಕವಾಗಿ ಬರ್ಬೋದು. ಮೊತ್ತವಾಗಿ ಟೋಟಲ್ ಆಗಿ ತಗೊಂಡರೆ ಕುಟುಂಬಕ್ಕೆ ಆದಾಯ ಹೆಚ್ಚಳ ಮತ್ತು ವ್ಯಕ್ತಿಗತವಾಗಿ ನೀವು ಪಡೆಯುವಂತಹ ಆದಾಯದಲ್ಲಿ ವೃದ್ಧಿ ಆಗಿರುತ್ತೆ. ಆದಾಯ ಸಾಕಷ್ಟು ಹಣಕಾಸಿನ ವ್ಯವಹಾರಗಳಲ್ಲಿ ನಿಮಗೆ ಉತ್ತಮ ಆದಾಯ ಮತ್ತು ಲಾಭಗಳನ್ನು ತರುವಂತಹ ಮಾಸ ಈ ಮಾಸವೂ ಆಗಿರುತ್ತೆ. ಮತ್ತು ನಿಮ್ಮದೇ ಆದಂತಹ ಒಂದು ಲ್ಯಾಂಡ್ ತಗೊಂಡಿರ್ತೀರಾ, ಯಾವ್ದಾದ್ರು ಮನೆ ತಗೊಂಡಿರ್ತೀರಾ, ಅದರ ಮಾರ್ಕೆಟ್ನಲ್ಲಿ ಅದರ ಎಸ್ಟಿಮೇಷನ್ ವ್ಯಾಲ್ಯೂ ತುಂಬಾ ಜಾಸ್ತಿ ಆಗುತ್ತೆ ಮತ್ತು ಬೇಡಿಕೆ ಇರುತ್ತೆ. ನಿಮ್ಮ ಆಸ್ತಿಗಳು ಏನಾದ್ರೂ ಮಾರ್ಬೇಕು ಅನ್ಕೊಳ್ಳೋ ಸಂದರ್ಭಗಳಲ್ಲಿ ನಿಮಗೆ ಉತ್ತಮ ಬೆಲೆಗೆ ಮಾರಾಟ ಆಗುವಂತಹ ಸಾಧ್ಯತೆ ಈ ಮಾಸದಲ್ಲಿದೆ. ಧನವನ್ನು ಸ್ಥಾನವನ್ನ, ಲಾಭ ಸ್ಥಾನವನ್ನು ನೋಡ್ತಾ ಇರೋ ಕಾರಣದಿಂದ ಈ ಗವರ್ನಮೆಂಟ್ ಸ್ಕೀಮ್ಗಳಿಂದ ಸ್ವಲ್ಪಷ್ಟು ನಿಮ್ಗೆ ಕೆಲವು ಪ್ರಯೋಜನಗಳಾಗುವಂತಹ, ಉಪಯೋಗಗಳಾಗುವಂತಹ ಸಾಧ್ಯತೆ ಇದೆ. ಫಾರ್ ಎಕ್ಸಾಂಪಲ್ ಏನಂದ್ರೆ, ಈಗ ಗವರ್ಮೆಂಟ್ ಯಾವುದೋ ಒಂದು ಸ್ಕೀಮ್ ಅಲ್ಲಿ ಮನೆ ಅಲಾಟ್ ಮಾಡುತ್ತೆ, ಆ ಮನೆ ನಿಮ್ಗೆ ಸಿಗುವಂತಹ ಅನುಕೂಲತೆ ಇದೆ. ಗವರ್ನಮೆಂಟ್ ಡಿಕ್ಲೇರ್ ಮಾಡುವಂತಹ ಒಂದು ಲಿಸ್ಟ್ ಅಲ್ಲಿ, ಮನೆಗಳಲ್ಲಿ ಲಿಸ್ಟ್ ಅಲ್ಲಿ ನಿಮ್ಮ ಹಾಗೆ ಅಪ್ರೂವಲ್ ಆಗುವಂತಹ ಅವಕಾಶಗಳು, ಅದೃಷ್ಟ ನಿಮ್ಮನ್ನು ಈ ಮಾಸದಲ್ಲಿ ಬರುತ್ತೆ. ಇನ್ನು ರಿಯಲ್ ಎಸ್ಟೇಟ್ ವ್ಯವಹಾರಗಳು ಮಾಡುವಂತಹವರಿಗೆ ಭೂಮಿಯನ್ನು ಕೊಂದು ಮಾರು ಮತ್ತು ಮನೆಗಳನ್ನು ಕಟ್ಟಿ ನಿರ್ಮಾಣ ಮಾಡಿ ಅದನ್ನ ಮಾರುವಂತಹ ರಿಯಲ್ ಎಸ್ಟೇಟ್ ವ್ಯವಹಾರಗಳಲ್ಲಿ ಇರುವವರಿಗೆ ಉತ್ತಮ ಲಾಭವನ್ನ ಈ ಮಾಸದಲ್ಲಿ ನೋಡಬಹುದು. ಇನ್ನು ವಿವಾಹ ಪ್ರಯತ್ನಗಳು ತುಂಬಾ ಅನುಕೂಲವಾಗ್ತಾ ಇದೆ. ತುಂಬಾ ದಿನದಿಂದ ವಿವಾಹ ಪ್ರಯತ್ನಗಳು ಮಾಡ್ತಾ ಇರ್ತೀರಾ, ಆದ್ರೆ ಯಾವುದೋ ಸಂಬಂಧಗಳು ಬಂದಂಗೆ ಬಂದು ಮತ್ತೆ ಮಧ್ಯದಲ್ಲಿ ಏನೋ ಹೋಲ್ಡ್ ಆಗೋದು, ಅವರು ಇನ್ಫಾರ್ಮೇಶನ್ ಕೊಡದೆ ಇರೋದು, ರೆಸ್ಪಾನ್ಸ್ ಮಾಡದೆ ಇರೋದು ಅಂತವು ನಡೀತಾ ಇರುತ್ತೆ. ಈ ಅರ್ಧಾಷ್ಟಮ ಶನಿ ಮುಖಾಂತರ ಈ ತರ ಸಮಸ್ಯೆಗಳು ನೋಡ್ತಾ ಇರ್ತೀರ ವೃಶ್ಚಿಕ ರಾಶಿಯವರು. ಆದರೆ ಈ ಮಾಸದಲ್ಲಿ ಮಾರ್ಚ್ ತಿಂಗಳಲ್ಲಿ ಆಲ್ಮೋಸ್ಟ್ ಅರ್ಧಾಷ್ಟಮ ಶನಿ ಮುಗಿತಾ ಬರ್ತಾ ಇದೆ. ಆ ಕಾರಣದಿಂದ ನಿಮಗೆ ಈ ವಿವಾಹ ವಿಷಯಗಳನ್ನು ಸ್ವಲ್ಪ ಮುಂದಕ್ಕೆ ಸಾಗುತ್ತೆ, ಅನುಕೂಲವಾಗ್ತಾ ಇದೆ. ಇನ್ನ ಗುರುಗ್ರಹ ಬೃಹಸ್ಪತಿ ಗ್ರಹ ಕೂಡ ಸ್ವಲ್ಪ ಈ ಸಪ್ತಮದಲ್ಲಿದ್ದು ಸ್ವಲ್ಪ ಗುರು ಬಲವನ್ನು ಜಾಸ್ತಿ ಮಾಡ್ತಾ ಇದ್ದಾನೆ ವೃಶ್ಚಿಕ ರಾಶಿಯವರಿಗೆ. ಆ ಕಾರಣದಿಂದ ವಿವಾಹ ಸಂಬಂಧಗಳಾಗ್ಲಿ, ವಿವಾಹ ಫಿಕ್ಸ್ ಆಗೋದಾಗ್ಲಿ, ಮಾತುಕತೆ ಮಾಡಿಕೊಳ್ಳೋದಾಗ್ಲಿ ಈ ಮಾಸದಲ್ಲಿ ತುಂಬಾ ಅನುಕೂಲವಾಗಿರುತ್ತೆ. ಮುಟ್ಟಾಗಿ ನೋಡಿಕೊಂಡರೆ ಈ ಗುರು ಮತ್ತು ಕುಜ ಗ್ರಹಗಳ ಪ್ರಭಾವ ಬಲದಿಂದ ವೃಶ್ಚಿಕ ರಾಶಿಯವರಿಗೆ ಸಾಕಷ್ಟು ಶುಭ ಫಲಿತಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನ ಈ ಮಾಸದಲ್ಲಿ ಮುಖ್ಯವಾಗಿ ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ತೊಡಗಿಕೊಂಡಿರುವಂತಹ ಯುವತಿ ಯುವಕರಿಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗುವಂತಹ ಅವಕಾಶವಿದೆ. ಆ ಕಾರಣದಿಂದ ನೀವು ಇದರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗಿರುತ್ತೆ. ಇನ್ನ ಚತುರ್ಥ ಸ್ಥಾನದಲ್ಲಿ ಈ ಶನಿ ಮತ್ತು ಸೂರ್ಯ ಇವರಿಬ್ಬರು ಒಂದಾಗಿ ಇರುವುದರಿಂದ ಸ್ವಲ್ಪ ನಿಮ್ಮ ತಾಯಿ ತಂದೆಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಾಯ್ತಾ ಇರುತ್ತೆ. ಅದ್ರ ಬಗ್ಗೆ ಗಮನ ಕೊಡುವಂತಹ ಅವಶ್ಯಕತೆ ಇದೆ. ಸೊ ಈ ಶನಿ ರವಿ, ಈ ಶನಿ ಅರ್ಧಾಷ್ಟಮ ಶನಿ ಮುಗಿತಾ ಇದೆ, ಬಟ್ ಈ ಕೊನೆಯ ಹಂತದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳಾಗುವಂತ ಸಾಧ್ಯತೆ ಇದೆ. ಅದರ ಬಗ್ಗೆ ಮುಖ್ಯವಾಗಿ ಗೆಸ್ ಡಾಕ್ಟರ್ ಫಾಲೋ ಅಪ್ ಇದ್ರೆ ಸ್ವಲ್ಪ ನೀವು ಅವರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸುವಂತಹ ಅವಶ್ಯಕತೆ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಇನ್ನ ಲಾಭಸ್ಥಾನದಲ್ಲಿರುವಂತಹ ಕೇತು ಗ್ರಹ ನಿಮಗೆ ನೀವು ಯಾವುದೇ ಕೆಲಸವನ್ನ ಮಾಡ್ತಾ ಇರುವಂತಹ ಸಂದರ್ಭಗಳು ಬರಲಿ, ಇಲ್ಲ ಯಾವುದೇ ವಿಷಯವನ್ನ, ಯಾವುದೇ ಪ್ರಯತ್ನವನ್ನ, ಸಂಕಲ್ಪನ ಮಾಡುವಂತಹ ವಿಷಯಗಳಲ್ಲಿ ನಿಮ್ಮ ಸ್ವಂತ ನಿರ್ಧಾರವೇ ಒಳ್ಳೆಯದಾಗುತ್ತೆ. ಬೇರೆಯವರಿಗೆ ಹೇಳಿ ಅವರ ನಿರ್ಧಾರವನ್ನ ಪಡೆದು ಮತ್ತು ಕೆಲವರ ನಿರ್ಧಾರಗಳನ್ನು ಪಡೆದು ಕನ್ಫ್ಯೂಷನ್ಗೆ ಒಳಗಾಗಿ ಡಿಲೇ ಆಗಿ ಬರುವಂತಹ ಆಪರ್ಚುನಿಟೀಸ್ನ ಮಿಸ್ ಮಾಡಿಕೊಳ್ಳೋಕನ್ನ ನಿಮ್ಮ ಸ್ವಂತ ನಿರ್ಧಾರ, ಯಾಕಂದ್ರೆ ಕೇತು ಬಲವಾಗಿದ್ದಾರೆ, ಆ ಕಾರಣದಿಂದ ನಿಮ್ಮ ನಿರ್ಧಾರವೇ ಫೈನಲ್ ಆಗಿರಲಿ. ನೀವು ತಗೊಳ್ಳುವಂತಹ ನಿರ್ಧಾರ ಫೈನಲ್ ಆಗಿದ್ರೆ ನಿಮಗೆ ತಗೊಳ್ಳುವಂತಹ ಕೆಲಸಗಳಲ್ಲಿ ಸಂಕಲ್ಪಗಳಾಗ್ಲಿ ನಿಮ್ಗೆ ಯಶಸ್ಸು ಕಾಣುವುದಕ್ಕೆ ಆಗ್ತಾ ಇರುತ್ತೆ. ಇನ್ನ ಪಂಚಮದಲ್ಲಿರುವಂತಹ ಆರನೇ ಈ ಐದನೇ ಸ್ಥಾನದಲ್ಲಿ ಇರುವಂತಹ ರಾಹು ಶುಕ್ರರು ಸ್ವಲ್ಪ ನಿಮಗೆ ಆಶೆಯನ್ನು ಹುಟ್ಟಿಸ್ತಾರೆ. ಯಾವ ತರ ಅಂದ್ರೆ, ಅಮೌಂಟು ಇದ್ದಕ್ಕಿದ್ದಂಗೆ ನಮ್ಗೆ ಒಂದು 50 ಲಕ್ಷ ಬಂದ್ರೆ ಇರುತ್ತೆ. ಯಾವ ತರ ಬರುತ್ತೆಪ್ಪ 50 ಲಕ್ಷ ಅಂದ್ರೆ, ಬೆಟ್ಟಿಂಗ್ ಕಡೆಗೆ, ಜೂಜು, ಆನ್ಲೈನ್ ರಮ್ಮಿ, ಈ ತರ ವ್ಯವಹಾರಗಳಿಗೋಸ್ಕರ ಸ್ವಲ್ಪ ನಿಮ್ಮ ಮನಸ್ಸನ್ನ ಆ ಕಡೆಗೆ ಎಳಿತಾ ಇರ್ತಾರೆ. ಸೊ ಈ ವಿಷಯಗಳಲ್ಲಿ ಸ್ವಲ್ಪ ನೀವು ಮುಂಜಾಗ್ರತೆಯಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗಿರುತ್ತೆ. ನಾ ಗೆಟ್ ಬೆಟ್ಟಿಂಗ್ ಅಂತೆ IPL start ಆಗ್ತಾ ಇದೆ. ಒಂದೇ ದಿನದಲ್ಲಿ ಲಕ್ಷಾಧಿಕಾರಿ ಆಗ್ಬೋದು, ಒಂದೇ ದಿನದಲ್ಲಿ ಡಬಲ್ ಟ್ರಿಪಲ್ ಅಮೌಂಟ್ ಬರ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಣವನ್ನ ನೀವು ನಷ್ಟ ಮಾಡ್ಕೊಳ್ಳೋದಕ್ಕೆ ಈ ತೊಂದರೆಗಳಿದೆ, ಧನ ನಷ್ಟವಾಗುವಂತಹ ಸೂಚನೆ ಇದೆ. ಆ ಕಾರಣದಿಂದ ಸ್ವಲ್ಪ ಹುಷಾರಾಗಿರ್ಬೇಕು. ಮತ್ತೆ ಈ ಫೋನ್ಗಳ ಮುಖಾಂತರ ಹೊಸ ಪರಿಚಯಗಳನ್ನೋದಾಗ್ತಾ ಇರುತ್ತೆ. ಈ ಮಾಸದಲ್ಲಿ ವೃಶ್ಚಿಕ ರಾಶಿಯವರು ಹೊಸ ರಹಸ್ಯವಾಗಿ ಹೊಸ ಪರಿಚಯಗಳ ಮುಖಾಂತರ ಫೋನ್ಗಳಲ್ಲಿ, ವಾಟ್ಸಪ್ಗಳಲ್ಲಿ ಚಾಟ್ ಮಾಡೋದು, ಅವರೊಂದಿಗೆ ಪರಿಚಯ ಬೆಳೆಸ್ಕೊಳ್ಳೋದು. ಹೋಗ್ತಾ ಹೋಗ್ತಾ ಮೊದಲನೇ ಆರಂಭದಲ್ಲಿ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಂತೋಷವಾಗಿರುತ್ತೆ, ಮನಸ್ಸಿಗೆ ನೆಮ್ಮದಿಯಾಗಿರುತ್ತೆ. ಆದರೆ ಬರುವಂತಹ ದಿನಗಳಲ್ಲಿ ಈ ಸಮಸ್ಯೆಗಳು ನಿಮ್ಮ ಕುಟುಂಬದಲ್ಲಿ ಆಗಿರಲಿ, ನಿಮ್ಮ ವೈವಾಹಿಕ ಜೀವನದಲ್ಲಾಗಿರಲಿ, ಕೆಲವಷ್ಟು ಬಿರುಕುಗಳನ್ನ ಮಾಡುವುದಕ್ಕೆ ಆಗುವುದಕ್ಕೆ ಕಾರಣವಾಗ್ತಾ ಇದೆ. ಆದ್ರೆ ಗುರು ಒಳ್ಳೆ ಲಾಭ ಸ್ಥಾನದಲ್ಲಿದ್ದಾರೆ, ಆ ತರ ನೀವು ವ್ಯವಹಾರ ಮಾಡ್ಕೊಳಕ್ ಹೋಗಲ್ಲ. ಆದ್ರೂನು ಈ ಮನಸ್ಸು ಒಂದೊಂದ್ಸರಿ ಹಾದಿ ತಪ್ಪುತ್ತೆ, ಕಂಟ್ರೋಲ್ ತಪ್ಪುತ್ತೆ. ಆ ಕಾರಣದಿಂದ ಹೊಸ ಪರಿಚಯಗಳು ಮತ್ತು ಹೊಸ ಸಂಬಂಧಗಳಲ್ಲಿ ಸ್ವಲ್ಪ ಹುಷಾರಾಗಿರಿ. ರಹಸ್ಯವಾಗಿ ಚಾಟ್ ಮಾಡೋದು, ಮನೆಯವ್ರಿಗೆ ಗೊತ್ತಿಲ್ದಂಗೆ ವ್ಯವಹಾರಗಳು ಮಾಡಿಸೋದ್ರಿಂದ ಸ್ವಲ್ಪ ಸಮಸ್ಯೆಗಳಿಗೆ ಬರುವಂತಹ ಅವಶ್ಯಕತೆ ಇದೆ. ಆ ಕಾರಣದಿಂದ ನೂತನ ಹೊಸ ವ್ಯಕ್ತಿಗಳ ಹೊಸ ಪರಿಚಯಗಳ ಮುಖಾಂತರ ನೀವು ಹುಷಾರಾಗಿರ್ಬೇಕು ಅನ್ನುವಂತಹ ಅವಶ್ಯಕತೆ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡ್ಕೊಂಡರೆ ಈ ರಾಹು ಶುಕ್ರದ ಅನುಕೂಲತೆಯಿಂದ ಸ್ವಲ್ಪ ಇವರಿಗೆ ನಿಮಗೆ ಫ್ರೀ ಸೀಟ್ ಕೊಡಿಸ್ತಾ ಇದೀವಿ, ನಿಮಗೆ ಫ್ರೀಯಾಗಿ ವಿದೇಶಿ ಯಾನಕ್ಕೆ ವಿದ್ಯಾಭ್ಯಾಸ ಕೊಡಿಸ್ತೀವಿ, ನಿಮ್ಗೆ ಸ್ಕಾಲರ್ಶಿಪ್ ಕೊಡಿಸ್ತೀವಿ, ಮೆರಿಟ್ ಸ್ಕಾಲರ್ಶಿಪ್ ಆಯ್ಕೆ ಆಗಿದ್ದೀರಾ ಅಂತ ಕೆಲವೊಂದು ಜನ ಸ್ಕ್ಯಾಮ್ ಮಾಡೋದಕ್ಕೆ ಇಮೇಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಒಂದು ಸ್ಕ್ಯಾಮ್ಗೆ ಅವರನ್ನ ಸಿಗಾಕ್ಸ್ಕೊಳ್ಳೋದಕ್ಕೆ ಅವಶ್ಯಕ ಕಾರಣವಾಗ್ತಾ ಇದೆ. ಅಂತಹ ಸಂದರ್ಭಗಳು ಬರಬಹುದು. ವಿದ್ಯಾರ್ಥಿಗಳು ದಯವಿಟ್ಟು ನೀವು ಅದನ್ನ ಕಂಪ್ಲೀಟ್ ಆಗಿ ಪರಿಶೀಲನೆ ಮಾಡಿ ನಿರ್ಧಾರ, ನಿಮ್ಮ ಹಿರಿಯರಿಗೆ ಆ ವಿಷಯಗಳನ್ನು ಹೇಳಿ, ಅನುಭವಜ್ಞರಿಗೆ ಈ ವಿಷಯಗಳನ್ನು ಹೇಳಿ ಅದರಲ್ಲಿ ಮುಂದೆ ಬರೀರಿ. ಈ ಸ್ಕ್ಯಾಮ್ಗಳ ಕಾರಣದಿಂದ ವಿದ್ಯಾರ್ಥಿಗಳು ಸ್ವಲ್ಪ ಹುಷಾರಾಗಿ ನೀವು ಈ ಸ್ಕ್ಯಾಮ್ಗಳು ಅಂತಹ ಮುಂತಾದ ವಿಷಯಗಳಲ್ಲಿ ಸಿಲುಕಾಕೊಳ್ಳಕ್ ಹೋಗ್ಬೇಡಿ ಅಂತ ಹೇಳ್ತಾ, ಒಟ್ಟಾಗಿ ನೋಡಿದ್ರೆ ವೃಶ್ಚಿಕ ರಾಶಿಯವರಿಗೆ ಕುಜ ಸಂಚಾರದಿಂದ ತುಂಬಾ ಗುರು ಬಲದಿಂದ ತುಂಬಾ ಅನುಕೂಲವಾದಂತಹ ವಿಷಯಗಳಿದೆ. ಈ ಮಾಸದಲ್ಲಿ ನಿಮಗೆ ಶ್ರೀಮನ್ನಾರಾಯಣನ ಪರಮಶಿವನ ಆಶೀರ್ವಾದವಿರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.